ಹಾಯ್ ಫ್ರೆಂಡ್ಸ್, ನೀವು ಬರೋ ತನಕ ಒಂದು ಹಾಡು ಹಾಡ್ತಾ ಇದ್ದೀನಿ. ಆದಷ್ಟು ಲಘು ಮಾತಾಡಲಿಕ್ಕೆ. ಊಟ ಆಗಿದ್ದರೆ ಊಟ ಆಗಿದೆ ಅಂತ ಹೇಳಿ. ಸಬ್ಸ್ಕ್ರೈಬ್ ಆಗಿ. ಯಾರು ಬಂದವರು ಹಂಗೆ ಹೋಗ್ಬೇಡ್ರಿ, ಇಲ್ಲ ಮಾತಾಡಬೇಡ್ರಿ, ಲೈವಿಗೆ ಬರ್ರಿ. ಸಬ್ಸ್ಕ್ರೈಬ್ ಆಗಿ ಯಾರು ಬಂದವರು. ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ? ಬರ್ರಿ ಲೈವಲ್ಲಿ ಮಾತಾಡಿ. ಹತ್ತು ಮಂದಿ ಇದ್ದೀರಾ, ಅದರಲ್ಲಿ ಒಂದು ಇಬ್ಬರು ಮೂರು ಮಂದಿ ಆದರೂ ಬರ್ರಿ. ಹಾಯ್ ಮಾಡಿ ಸಾಕು. ಡಬಲ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬ್ಲೂ ತಗೊಳ್ಳಿ. ಹತ್ತು ಮಂದಿಯಲ್ಲಿ ಒಬ್ಬರು ಬರೋದಲ್ವ ಮುಂದೆ ನೋಡಿ ನೋಡಿ ಹೋಗ್ತೀರಾ. ಹತ್ತು ಮಂದಿ ಸಬ್ಸ್ಕ್ರೈಬ್ ಆಗ್ಬಿಡಿ ಹೋಗಲಿ.
ಹದಿನೈದು ಮಂದಿ ಇದ್ದೀರಾ, ಲೈಕ್ ಕೊಡಿ, ಮಾತಾಡಿ. ಯಾರಾದರೂ ಒಬ್ಬರಾದರೂ ಬರ್ರಿ ಸರ್ ಮುಂದೆ. ಊಟ ಆಯ್ತಾ? ಏನು ಊಟ ಮಾಡಿದ್ರಿ ಹೇಳಿ. ಊಟ ಮಾಡಿದ್ರು, ಟಿಫಿನ್ ಮಾಡಿದ್ರು? ಹದಿನೈದು ಮಂದಿ ಇದ್ದೀರಾ, ಬರ್ರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಹತ್ತೊಂಬತ್ತು ಜನ ಆದ್ರಲ್ಲ, ಡಬಲ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಒಬ್ಬರಾದರೂ ಬಂದರೆ ಫೇಸ್ ತೋರಿಸ್ತೀವಿ, ಇಲ್ಲಾಂದರೆ ಹಿಂಗೇ ಇಡ್ತೀವಿ. ಹಾಯ್, ರಾತ್ರಿ ಒಂಬತ್ತುವರೆ ಆಯಿತು, ಊಟ ಆಯಿತಾ? ಯಾರೂ ನೋಡೋದಿಲ್ಲ, ಹೋಗೇ ಬಿಡ್ತಾರೆ. ಬೇಡ ಬೇಡ ಬೇಡ. ಹಾಯ್ ಮಾಡಿ, ಹಾಯ್ ಮಾಡಿ, ಕಮೆಂಟ್ ಮಾಡಿ. ಮುझे ಕುಚ್ ಕುಚ್ ಹೋ ಗಯಾ ये ಹೋಗಿ ಬಿಟ್ರು ನಾಡಕ್ಕೆ. ಮುझे ಕುಚ್ ಕುಚ್ ಹೋ ಗಯಾ ये दे ಚುಚ್ಚು ಚುಚ್ಚು ವಿಷಯ, ಮುझे ಕುಚ್ ಕುಚ್ ಹೋ ಗಯಾ ये दे ಚುಚ್ಚು ಚುಚ್ಚು ವಿಷಯ. ಲೈವಲ್ಲಿ ಬನ್ನಿ ಬನ್ನಿ ಬನ್ನಿ, ಹಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಡಬಲ್ ಕ್ಲಿಕ್ ಮಾಡಿ. ಊಟ ಆಯಿತಾ? ಏನು ಊಟ ಮಾಡಿದ್ರಿ ಹೇಳಿ. ಏನು ಊಟ? ನಾಲ್ಕು ಜನ ಇದ್ದೀರಾ, ಒಬ್ಬರು ಬರಲ್ವಾ ಮುಂದಡೆ? ಹಾಯ್ ಹಾಯ್ ಹಾಯ್, ಬನ್ನಿ ಬನ್ನಿ ಬನ್ನಿ. Hi hi sir, hi madam, hi sister. ಹದಿನೆಂಟು ಜನ ಇರ್ತಾರೆ, ಒಬ್ಬರು ಬರಲ್ಲ.
ಹಾಯ್ ಫ್ರೆಂಡ್ಸ್, ಹತ್ತು ಜನ ಇದ್ದಾರೆ, ಒಬ್ಬರಾದರೂ ಬಂದು ಹಾಯ್ ಮಾಡಿ, ಡಬಲ್ ಕ್ಲಿಕ್ ಮಾಡಿ, ಊಟ ಆಯಿತು ಅಂತ ಹೇಳಿ, ಲೈವ್ ಚಾಟ್ಗೆ ಬನ್ನಿ, ಮಾತಾಡೋಣ, ಬರ್ರಿ ಬರ್ರಿ ಬರ್ರಿ, ಒಬ್ಬರಾದರೂ ಬರ್ರಿ. ಹದಿಮೂರು ಜನ ಇದ್ದಾರೆ, ಒಬ್ಬರಾದ್ರು ಬರ್ಬಾರ್ದಾ? ಏನು ಹಣೆ ಬರಪ್ಪ, ದಿನಾ ಕೊಡೋದು ಕಾಯ್ಕೋದು, ಬರ್ರಿ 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 ಅಂತ. ಲೈಕ್ ಮಾಡಿ, ಡಬಲ್ ಕ್ಲಿಕ್ ಮಾಡಿ, ಹೋಗಿ, ಇಲ್ಲ ಮಾತಾಡಿ, ಹಾಯ್ ಹೇಳಿ.
ಹಾಯ್.
ಹಲೋ, ಹಾಯ್, ಲೈವ್ ಚಾಟಲ್ಲಿ ಬನ್ನಿ ಬನ್ನಿ, ಊಟ ಮಾಡಿ ಬನ್ನಿ, ಊಟ ಮಾಡೋಣ ಬನ್ನಿ. ಹಲೋ ಹಲೋ, ಹಾಯ್. ಯಾರೂ ಬರೋದಿಲ್ಲ, ಬರೀ ನೋಡ್ತಾರೆ ಹೋಗ್ತಾರೆ. ಲೈಕರ್ ಮಾಡ್ರಿಪ್ಪ, ಹೋಗ್ಲಿ, ಲೈಕರ್ ಮಾಡಿರಿ, ಡಬಲ್ ಕ್ಲಿಕ್ ಮಾಡಿರಿ, ಏನಾರ ಒಂದು ಮಾಡಿ ಹೋಗ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬರ್ ಮಾಡಿರಿ, ಕನಿಷ್ಠ ಸಬ್ಸ್ಕ್ರೈಬರ್ ಆಗ್ರಿ.
ಏನು ಮಾಡ್ಬೇಡ ಬಿಡು, ಓಯ್ ಬಿಡು. ಅನ್ನು.
ಬಂದ್ ಮಾಡ್ತೀನಿ. ನಾನು ಲೈವ್ ಹೋಗ್ತೇನೆ, ಎಲ್ಲರಿಗೂ ಯಾರು ಬರ್ತಾರೆ ಯಾರು ಬರೋದಿಲ್ಲ, ಬರೀ ಮಾತು ಕೇಳ್ಕೊಂಡು ಕೂತ್ಬಿಡ್ತಾರೆ. ಬರ್ರಿ ಲೈವ್ಗೆ ಅಂತಂದ್ರೆ ಹಾಗೆ ತಟಸ್ತಾ ಇದ್ದಾರೆ ಅವ್ರು. ಹಾಯ್ ಹೇಳ್ಬಾರ್ದ? Hi hi hi.
Hi friends, Jayant YouTube ಚಾನಲ್ಗೆ ಸ್ವಾಗತ. ಲೈಕ್ ಮಾಡಿ, ಡಬಲ್ ಕ್ಲಿಕ್ ಮಾಡಿ, ಮೆಸೇಜ್ ಮಾಡಿ. ಬಂದವರು ಯಾರಾದರೂ ಒಬ್ಬರಾದರೂ ಹಾಯ್ ಹೇಳಿ. ಹಲೋ ಹಲೋ ಹಲೋ,
ಮೆಣಸಿನ್ಕಾಯಿ.
ಬನ್ನಿ ಬನ್ನಿ ಬನ್ನಿ, ಹಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ಟಾಪ್ ಮಾಡ್ತೇನೆ, ಸಾಕು.
ಯಾರು ಬರ್ತಾ ಇಲ್ಲ, ಅದಕ್ಕೆ ನಾನು ಮರಳಿ ಮನೆಗೆ ಹೋಗ್ತಾ ಇದ್ದೀನಿ. Bye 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 bye.